ಫಿಲ್ಮ್ ಫೆಸ್ಟಿವಲ್ ಆಯೋಜಕರ ಮಾಹಿತಿ ಸರಿಯಿಲ್ಲ, ಸರಿಯಾಗಿ ಇನ್ವೈಟ್ ಮಾಡಿಲ್ಲ, ನನಗೂ ಆಹ್ವಾನಿಸಿಲ್ಲ ಅಂತ ನಿರ್ಮಾಪಕ ಉಮಾಪತಿ ಮಾತನಾಡಿದ್ದಾರೆ. ಜೊತೆಗೆ ಕಲಾವಿದರ ವಿರುದ್ಧ ಅಸಮಾಧಾನವನ್ನೇನು ಡಿಕೆಶಿ ವ್ಯಕ್ತಪಡಿಸಿದ್ರು. ಡಿಕೆ ಮಾತನ್ನ ಕೂಡ ಸಮರ್ಥಿಸಿಕೊಂಡಿದ್ದಾರೆ ನಿರ್ಮಾಪಕ ಉಮಾಪತಿ. ನೆಲ ಜಲ ಭಾಷೆ ಬಂದಾಗ ಸಪೋರ್ಟ್ ಮಾಡಬೇಕು, ನೀರು ಒಂದು ದಿನ ಬರಲಿಲ್ಲ ಅಂದ್ರೆ ಕೇಳ್ತೀರಾ ಅಲ್ವಾ? ಜವಾಬ್ದಾರಿ ಇರೋರು ಬಂದ್ರೆ ಜಾಸ್ತಿ ಜನ ಬರ್ತಾರೆ. ಸಿನಿಮಾದವರೇ ಯಾಕೆ ಅಂತಂದ್ರೆ ಅರಿವು ಮೂಡಿಸೋದು ಅವರಿಂದ ಆಗತ್ತೆ. ಮೇಕೆದಾಟು ಡ್ಯಾಮ್ ಸರಿ ಹೋದ್ರೆ ಡಿಕೆಗೆ ಒಳ್ಳೇದಾಗೋದಿಲ್ಲ, ಜನರಿಗೆ ಒಳ್ಳೇದಾಗತ್ತೆ. ಸೆಲೆಬ್ರಿಟಿಗಳು ಬಂದ್ರೆ ತಪ್ಪಾಗಲ್ಲ ಅನ್ನೋದು ನಿರ್ಮಾಪಕ ಉಮಾಪತಿಯವರ ಹೇಳಿಕೆ. ಡಿಕೆಶಿ ಮಾತನ್ನ ಸಮರ್ಥಿಸಿಕೊಂಡ್ರು.
ಎಲ್ಲರದು ಜವಾಬ್ದಾರಿ ಇರ್ತದೆ. ಎಲ್ಲರೂ ಕೂಡ ಅಂದರೆ ಹೋರಾಟ ಮಾಡ್ತದೆ ಅಂದರೆ ರಾಜಕೀಯ ಪಕ್ಷಗಳು ಹೋರಾಟ ಮಾಡೋ ಉದ್ದೇಶ ಏನು? ಸಾರ್ವಜನಿಕರುಗಳಿಗೋಸ್ಕರ. ಸಿನಿಮಾ ರಂಗ ಇರ್ಬೋದು, ಯಾವುದೇ ರಂಗ ಇರ್ಬೋದು, ಯಾರೇ ಆದರೂ ಕೂಡ ನಮ್ಮ ಗವರ್ನೆನ್ಸ್ ಸಿಸ್ಟಮಲ್ಲೇ ಅವ್ರ ಅಡಿಯಲ್ಲೇ ನಾವು ಎಲ್ಲರೂ ಬದುಕಬೇಕಾಗ್ತದೆ. ಇಂಡಸ್ಟ್ರಿ ಮಾತ್ರ ಅಲ್ಲ, ಬರೀ ಇಂಡಸ್ಟ್ರಿ ಅಂದೆ ಇನ್ನು ಬೇರೆ ಬೇರೆ ಯಾವ್ಯಾವ ಉದ್ಯಮ ಇದ್ದಾವೆ, ಎಲ್ಲರೂ ಕೂಡ ನೆಲ ಜಲ ಭಾಷೆ ಅಂತ ಬಂದಾಗ ಎಲ್ಲರೂ ನಿಲ್ಲಬೇಕಾಗ್ತದೆ. ಅವ್ರವ್ರ ಕರ್ತವ್ಯ ಆಗಿರ್ತದೆ. ಇವಾಗ ಒಂದು ದಿವಸ ನೀರು ಬರಲಿಲ್ಲ ಅಂದರೆ ಸರ್ಕಾರನ ಬೈತಾರೆ. ಅದೇ ರೀತಿ ಸರ್ಕಾರಕ್ಕೆ ಎಷ್ಟರ ಮಟ್ಟಕ್ಕೆ ಸಪೋರ್ಟ್ ಮಾಡ್ತಾ ಇದೀವಿ ಅನ್ನೋದು ಎಲ್ಲರದ್ದು ಒಂದು ಆದ್ಯ ಕರ್ತವ್ಯ ಆಗ್ತದೆ. ಆಮೇಲೆ ಮುಖ್ಯವಾಗಿ ತಮ್ಮೆಲ್ಲರಿಗೂ ಗೊತ್ತಿದೆ, ಇವಾಗ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಶಿವಕುಮಾರ್ ಅಣ್ಣವರು ಏನೇ ಕಾರ್ಯಕ್ರಮಗಳು ಮಾಡಿದ್ರು ಅದರಿಂದ ಒಂದು ಉದ್ದೇಶ ಇರ್ತದೆ. ಇವಾಗ ಅವ್ರ ಉದ್ದೇಶ ಇಷ್ಟೇ, ಯಾಕಂದರೆ ಹೋರಾಟ ಮಾಡೋಕ್ಕೆ ಜನ ಕೊರತೆ ಏನಿಲ್ಲ, ಆದರೆ ಒಂದಷ್ಟು ಜನ ಜವಾಬ್ದಾರಿಯುತ ವ್ಯಕ್ತಿಗಳು ಬಂದು ಅದ್ರ ಬಗ್ಗೆ ಹೋರಾಟ ಮಾಡಿದಾಗ ಅವ್ರದ್ದೊಂದಷ್ಟು ಫಾಲೋವರ್ಸ್ಗಳಿಗೆ ಅದು ಮಾಹಿತಿ ಮೂಡ್ತದೆ, ಒಂದು ಅವೇರ್ನೆಸ್ ಹುಡ್ತದೆ ಅನ್ನೋ ದೃಷ್ಟಿ ಬಿಟ್ಟರೆ ಬೇರೆ ಇನ್ನೇನಿರಲ್ಲ. ಫಿಲಮ್ ಫೆಸ್ಟಿವಲ್ದು ಮುಖ್ಯವಾಗಿ ಏನಾಗಿದೆ ಅಂದರೆ ಮಾಹಿತಿ ಕರೆಕ್ಟಾಗಿಲ್ಲ. ನಾನು ಕೆಲವೊಬ್ಬರ ಹತ್ರ ಮಾತಾಡಿದೆ, ಯಾರೋ ಇನ್ವೈಟ್ ಮಾಡಲಿಲ್ಲ ಮತ್ತೊಂದು ಇನ್ನೊಂದು ಅಂತ ಬಂತು. ಸೊ ಹಂಗಾಗಿ ಅದೊಂದು ಮಾಹಿತಿ ಕೊಡದೆ ಯಾರು ಕೋಆರ್ಡಿನೇಟರ್ಸ್ ಇದ್ದಾರೆ, ಕೋಆರ್ಡಿನೇಟರ್ಸ್ ಮಿಸ್ಟೇಕ್ ಅದು, ಅದು ಬಿಟ್ಟರೆ ಯಾರ್ದು ಮಿಸ್ಟೇಕ್ ಅಲ್ಲ. ಕಾಂಗ್ರೆಸ್ ಪಾರ್ಟಿಯಲ್ಲಿ ಇತ್ಕೊಂಡು ನಮಗೆ ಯಾರು ಮಾಹಿತಿ ಕೊಡಲ್ಲ. ಇವಾಗ ಕರೀದೆ ಎಲ್ಲಿಗೂ ಹೋಗೋದು ತಪ್ಪಾಗ್ತದೆ ಅಷ್ಟೇ. ಈಗ ಹೋರಾಟ ಅಂತಂದಾಗ ಕರೀದೆ ಹೋಗ್ಬೋದು. ಈ ಥರದ ಕಾರ್ಯಕ್ರಮಗಳು ಅಂದಾಗ ಎಲ್ಲಪ್ಪ ಇನ್ವಿಟೇಷನು ಅಂದರೆ ನಾವು.